H ಮುನಿಯಪ್ಪನವರು ಏಳು ಬಾರಿ ಗೆದ್ದಿರ್ತಕ್ಕಂಥವರು. ಕಾಂಗ್ರೆಸ್ ಪಕ್ಷ ಮನಸ್ಸು ಮಾಡಿ ಅವ್ರ ಕುಟುಂಬಕ್ಕೆ ಮೀಸಲಿಟ್ಟು ಅವ್ರಿಗೂ ಕೊಟ್ಟರು ಸಹ ನಾವು ಮತವನ್ನ ಚಲಾವಣೆ ಮಾಡೋದಕ್ಕೆ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ತೀವಿ. ಎಡಬಲ ಅಂತ ಸಮುದಾಯ ಏನಿದೆ ಅದರಲ್ಲಿ ಕೆ ಎಚ್ ಮುನಿಯಪ್ಪನವರು ಪರಿಶಿಷ್ಟ ಜಾತಿ ಮತ್ತು ದಲಿತ ಮುಖಂಡರಲ್ಲಿ ದಕ್ಷಿಣ ಭಾಗದ ಮುನ್ಸೂಚನ ನಾಯಕರಾಗಿದ್ದಾರೆ ಮತ್ತೆ ನಮ್ಮ ಸಮುದಾಯದ ಪ್ರತಿನಿಧಿ ಆಗಿದ್ದಾರೆ. ದೊಡ್ಡ ವ್ಯಕ್ತಿ ಅಂದ್ರೆ ನಮಗೆ ಹೆಮ್ಮೆಯ ವಿಚಾರ. ಅಂತ ಸಂದರ್ಭದಲ್ಲಿ ಜಾತಿ ಹೆಸರಲ್ಲಿ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವರ ಯಾವುದೇ ರೀತಿ ಅವರಿಗೆ ರಾಜಕೀಯ ಪ್ರಾತಿನಿಧ್ಯಗಳನ್ನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಶಾಸಕರಾಗಿರ್ತಕ್ಕಂಥವ್ರು, ಮುಖ್ಯ ನಾಯಕರಾಗಿರ್ಬೋದು, ಅವರ ಅವಲೇಖನಕಾರಿ ಹೇಳಿಕೆಗಳನ್ನು ಇಡ್ತಾ ಇದ್ದಾರೆ. ಅವರೇನಾದರೂ ಇವ್ರ ಕುಟುಂಬಕ್ಕೆ ಕೊಡಬಾರ್ದಂತ ಏನಾದರೂ ಅವರು ಅವರು ಮಾಡೇ ಅಂತ ಆಗಿದ್ರೆ ಅವ್ರು ಇವಾಗ ಇದಾರಲ್ಲ, ಶಾಸಕರಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ, ಮತ್ತೆ ರಮೇಶ್ ಕುಮಾರ್ ಅವರು ಮುನ್ಸೂಚಕ ನಾಯಕರಾಗಿದ್ದಾರೆ. ಮೊದಲು ಅವರ ರಾಜೀನಾಮೆಗಳನ್ನ ಕೊಟ್ಟು ಸ್ವತಂತ್ರವಾಗಿ ಗೆದ್ದು ಬಂದು ತೋರಿಸಲಿ, ಆವಾಗ ಜನ ಮತದಾರರು ಯೋಚನೆ ಮಾಡ್ತಾರೆ. ಆದ್ರೆ ಈಗ ಇಲ್ಲ ಸಲ್ಲದ ಹೇಳಿಕೆಗಳನ್ನ ನೀಡಿಕೊಂಡು ದಲಿತ ದಲಿತರಲ್ಲೇ ತಾರತಮ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ರೆ ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಏನು ಅದ್ರ ಬಗ್ಗೆ ಕ್ರಮ ವಹಿಸಿ ಅವ್ರ ವಿರುದ್ಧವಾಗಿ ಕ್ರಮ ವಹಿಸಬೇಕು. ಮತ್ತೆ ಎಸ್ ಸಿ ರಿಸರ್ವೇಶನ್ ಅಲ್ಲಿ ಕೊತ್ನೂರು ಮಂಜು ಅವರು ಸುಪ್ರೀಂ ನ್ಯಾಯಾಲಯಗಳಲ್ಲಿ ಕೋರ್ಟ್ಗಳಿಂದ ಆದೇಶನೂ ಬಂದಿದೆ, ಇವರು ಎಸ್ ಸಿ ರಿಸರ್ವೇಶನ್ ಅಲ್ಲ ಜನರಲ್ ಅಂತ. ಅದರಲ್ಲಿ ಗೆದ್ಕೊಂಡು ಬಂದಿರತಕ್ಕಂಥ ಕೊತ್ನೂರು ಮಂಜು ಅವರು ಇವತ್ತು ಇವ್ರ ಬಗ್ಗೆ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂದ್ರೆ ಅವರು ನಮ್ಮ ದಲಿತ ಸಮುದಾಯಕ್ಕೆ ಕ್ಷಮೆಯಾಚನೆ ಮಾಡಬೇಕು. ಇಲ್ಲ ಅಂದ್ರೆ ಅವ್ರ ವಿರುದ್ಧವಾಗಿ ನಾವು ಎಲ್ಲ ಸಮಾಜದ ಮುಖಂಡಗಳನ್ನ ಕರೆಸಿ ಮುಂದಿನ ಬಗ್ಗೆ ಅವ್ರ ಬಗ್ಗೆ ನಾವು ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿ ಸಮಿತಿಗಳಲ್ಲಿ ತೀರ್ಮಾನ ತಗೊಂಡು ಅವ್ರ ವಿರುದ್ಧವಾಗಿ ಅವರೆಲ್ಲ ಪ್ರಚಾರ ಮಾಡಿದ್ರು ಸಹ ನಾವೇನು ಮಾಡಬೇಕು ಅಂತ ನಾವು ತೀರ್ಮಾನ ತಗೊಳ್ತೀವಿ. ಅವ್ರು ಯಾಕೆ ಈ ರೀತಿ ತಾರತಮ್ಯಗಳನ್ನ ಮಾಡ್ತಾ ಇದ್ದಾರೆ, ದಲಿತ ದಲಿತರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಈ ರೀತಿ ತಾರತಮ್ಯಗಳು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ವಿರುದ್ಧವನ್ನ ಇದನ್ನು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡಬೇಕು, ಅವರ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಿಸ್ತಾ ಇದ್ದೀವಿ. ಮತ್ತೆ ನಮ್ಮ ಸಮುದಾಯಕ್ಕೆ ಮೊದಲು ಆದ್ಯತೆ ಕೊಡಬೇಕು. ಅಕಸ್ಮಾತ್ ಏನಾದರೂ ಆದ್ಯತೆ ಕೊಟ್ಟದೇ ಇದ್ದ ಪಕ್ಷದಲ್ಲಿ ಚುನಾವಣೆಯಲ್ಲಿ ನಾವು ಯಾವ ರೀತಿ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ಸೂಚನೆಯ ನಾಯಕರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಗೆದ್ದಿರ್ತಕ್ಕಂಥವರು ಕಾಂಗ್ರೆಸ್ ಪಕ್ಷ ಮನಸ್ಸು ಮಾಡಿ ಅವ್ರ ಪಕ್ಷದಲ್ಲಿ ಅವ್ರ ಕುಟುಂಬಕ್ಕೆ ಮೀಸಲಿಟ್ಟು ಅವ್ರಿಗೂ ಕೊಟ್ಟರು ಸಹ ನಾವು ಮತವನ್ನು ಚಲಾವಣೆ ಮಾಡೋದಕ್ಕೆ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ತೀವಿ. ಅವರ ಅಭಿಪ್ರಾಯದಂತೆ ಯಾವ ರೀತಿ ಎಲೆಕ್ಷನ್ ಮಾಡಬೇಕಂತ ನಾವೆಲ್ಲ ಸಮಿತಿಗಳಲ್ಲಿ ತೀರ್ಮಾನ ತಗೊಂಡು ಎಲೆಕ್ಷನ್ ಮಾಡ್ತೀವಿ. ಬೇರೆ ಸಮುದಾಯದವ್ರು ಕೊಟ್ಟರು ನಾವು ಕಮಿಟಿಗಳಲ್ಲಿ ತೀರ್ಮಾನ ಸಮುದಾಯದ ಆ ನಮ್ಮ ಕೆ ಎಚ್ ಮುನಿಯಪ್ಪ ಕುಟುಂಬ ಬಿಟ್ಟು ಬೇರೆ ನಮ್ಮ ಕಮ್ಯುನಿಟಿಯವರಿಗೆ ಕೊಟ್ಟರು ಸಹ ಅದ್ರ ಬಗ್ಗೆ ನಾವು ತೀರ್ಮಾನ ತಗೊಂಡು ಮತ ಚಲಾವಣೆ ಮಾಡೋದಕ್ಕೆ ನಾವು ಸಿದ್ಧತೆಗಳನ್ನು ಮಾಡ್ಕೊಳ್ತೀವಿ.
ಏಯ್, ಇದೇ ಸಮುದಾಯ.